ಕ್ರೈಸ್ತ ಧರ್ಮವು ಅಲ್ಪಸಂಖ್ಯಾತ ವರ್ಗಕ್ಕೆ ಸೇರಿದ ಧರ್ಮವಾಗಿದೆ. ಯೇಸು ಕ್ರಿಸ್ತರು ಶಾಂತಿ, ಸಹನೆ, ಸಹಬಾಳ್ವೆ ಮತ್ತು ಸೌಹಾರ್ದತೆಯನ್ನ ಎತ್ತಿ ಹಿಡಿದವರಾಗಿದ್ದಾರೆ. ಯೇಸು ಕ್ರಿಸ್ತರು ವೈಚಾರಿಕತೆಯೊಂದಿಗೆ ಅಹಿಂಸೆಯ ಮೂಲಕ ಜಗತ್ತನ್ನು ಶುದ್ಧೀಕರಿಸುವ ಕೆಲಸ ಮಾಡಿದ್ದಾರೆ. 2000 ವರ್ಷಗಳ ಹಿಂದೆ ಗೋಧೂಳಿಯಲ್ಲಿ ಹುಟ್ಟಿದ ಯೇಸು ಕ್ರಿಸ್ತರು ಜಗತ್ತಿನಾದ್ಯಂತ ಮಾನ್ಯತೆ ಪಡೆದುಕೊಂಡರು ಎಂದು ನಿವೃತ್ತ ಪ್ರಾಂಶುಪಾಲ ಪ್ರೊಫೆಸರ್ ಝೆವಿಯರ್ ಡಿಸೋಜ ಹೇಳಿದರು. ಕ್ರಿಶ್ಚಿಯನ್ ಹಬ್ಬಗಳ ಆಚರಣಾ ಸಮಿತಿಯ ಆಶ್ರಯದಲ್ಲಿ ಕ್ರಿಸ್ಮಸ್ ಹಬ್ಬದ ಅಂಗವಾಗಿ ಪುತ್ತೂರು ನಗರದಲ್ಲಿ ಭವ್ಯ ಮೆರವಣಿಗೆ ನಡೆಯಿತು. ಮೆರವಣಿಗೆಗೆ ಪುತ್ತೂರಿನ ದರ್ಬೆಯಲ್ಲಿ ನಿವೃತ್ತ ಪ್ರಾಂಶುಪಾಲ ಪ್ರೊಫೆಸರ್ ಝೇವಿಯರ್ ಡಿಸೋಜ, ಹಿರಿಯ ನ್ಯಾಯವಾದಿ ಪಿಕೆ ಸತೀಶನ್ ಮತ್ತು ಪತ್ರಕರ್ತ ಸಂಶೋಧಿನ್ ಸಂಪಿಯ ಬಲೂನ್ ಹಾರಿಸುವ ಮೂಲಕ ಚಾಲನೆ ನೀಡಿದರು. ಹಿರಿಯ ನ್ಯಾಯವಾದಿ ಪಿಕೆ ಸತೀಶನ್ ಮಾತನಾಡಿ, ಸರ್ವಧರ್ಮೀಯನ್ನ ಕರೆಸಿಕೊಂಡು ನಡೆಸ್ತಾ ಇರುವ ಈ ಕಾರ್ಯಕ್ರಮ ಶೋಷಣೆಯ ವಿರುದ್ಧದ ಚಳವಳಿಯ ಭಾಗವಾಗಿದೆ. ನಮ್ಮೆಲ್ಲರಲ್ಲಿ ಇರುವಂಥದ್ದು ಒಂದೇ ರಕ್ತ, ಅದು ಮಾನವೀಯ ರಕ್ತವಾಗಿದೆ. ಮಾನವೀಯತೆ ಉಳಿದಿದೆ ಎಂಬುದಕ್ಕೆ ಇಂತಹ ಕಾರ್ಯಕ್ರಮಗಳು ಸಾಕ್ಷಿಯಾಗ್ತಾ ಇದೆ ಎಂದರು. ಪತ್ರಕರ್ತ ಸಂಶುದ್ದೀನ್ ಸಂಪ್ಯ ಮಾತನಾಡಿ, ಪ್ರಪಂಚದಾದ್ಯಂತ ಧರ್ಮಗಳ ಹೆಸರಿನಲ್ಲಿ ದ್ವೇಷ, ಅಸೂಯೆಗಳು ಹೊತ್ತಿ ಉರಿತಾ ಇರುವ ಇಂದಿನ ದಿನಗಳಲ್ಲಿ ಮಾನವೀಯ ಸಂಬಂಧಗಳನ್ನು ಬೆಳೆಸುವ ಇಂತಹ ಕಾರ್ಯಕ್ರಮಗಳು ನಡೆಸುವಂಥದ್ದು ಅನಿವಾರ್ಯವಾಗಿದೆ. ನಮ್ಮ ರಕ್ತದಲ್ಲಿ, ಮನಸ್ಸುಗಳಲ್ಲಿ ಭೇದ ಇಲ್ಲ. ಆದರೆ ಹೊರಗಿನಿಂದ ನಮ್ಮ ನಡುವೆ ಭೇದಗಳನ್ನ, ದ್ವೇಷಗಳನ್ನ ಹೇರುವ ಮೂಲಕ ನಮ್ಮ ನಡುವೆ ಗೋಡೆಗಳನ್ನು ನಿರ್ಮಿಸಲಾಗ್ತಾ ಇದೆ. ಅದನ್ನು ತಡೆಯುವಲ್ಲಿ ಇಂತಹ ಸೌಹಾರ್ದ ಕಾರ್ಯಕ್ರಮಗಳು ಸಹಕಾರಿಯಾಗಲಿದೆ ಎಂದರು. ಕ್ರಿಸ್ಮಸ್ ಮೆರವಣಿಗೆಯು ದರ್ಬೆಯಿಂದ ಹೊರಟು ನಗರದ ಮುಖ್ಯ ರಸ್ತೆಯಲ್ಲಿ ಕಲ್ಲಾರೆ ಮೂಲಕ ಸಾಗಿ ಬಸ್ ನಿಲ್ದಾಣ ಬಳಿಯ ಗಾಂಧಿಕಟ್ಟೆಯ ಮುಂಭಾಗದಲ್ಲಿ ಸಮಾಪನೆಗೊಂಡಿತು. ಮೆರವಣಿಗೆಯಲ್ಲಿ ಕಲ್ಲಡ್ಕ ಗೊಂಬೆಗಳು, ಡಿಕೆ ನಾಸಿಕ್ ಬ್ಯಾಂಡ್, ಸಾಂತಾಕ್ಲಾಸ್ ವೇಷಧಾರಿಗಳು, ಸ್ತಬ್ಧ ಚಿತ್ರಗಳು ಪಾಲ್ಗೊಂಡಿದ್ವು. ಇದೇ ಸಂದರ್ಭದಲ್ಲಿ ಕ್ರಿಶ್ಚಿಯನ್ ಹಬ್ಬಗಳ ಆಚರಣಾ ಸಮಿತಿಯ ಹಿರಿಯ ಸದಸ್ಯ ಮೌರಿನ್ ಮಸ್ಕರಿನಸ್, ಸಮಿತಿಯ ಸದಸ್ಯರಾಗಿರುವ ಸೋನಲ್ ಲೋಬೋ, ಅರುಣ್ ಪಿಂಟೋ, ರೋಷನ್ ಲಾಸ್ರಾದೋ, ಸಂತೋಷ್ ಮೋರೆಸ್, ವಿನ್ಸೆಂಟ್ ತಾವ್ರೋ, ವೆಲ್ರಾಯ್ ಡಿಸೋಜಾ ಸಿದ್ದಾಳ, ರೋಷನ್ ಡಯಾಜ್, ಲ್ಯಾನ್ಸಿ ಮಸ್ಕರಿನಸ್, ಶಾನ್ ರೆಬೆಲೋ ಸೇರಿದಂತೆ ಹಲವಾರು ಮಂದಿ ಪಾಲ್ಗೊಂಡಿದ್ದರು.
ಧಾರ್ಮಿಕವಾದಂಥ ಕೆಲವು ಸಾರ್ವಜನಿಕ ಕಾರ್ಯಕ್ರಮ ನಡೀತಾ ಇದ್ರು, ಒಂದು ರೀತಿಯ ಖುಷಿಯಿಂದ, ಸಂಭ್ರಮದಿಂದ ಆಚರಿಸುವಂತ ಒಂದು ಹಬ್ಬ ಕ್ರಿಸ್ಮಸ್ ಹಬ್ಬ. ಇವತ್ತು ಜಗತ್ತಿನಾದ್ಯಂತ ಕ್ರೈಸ್ತ ಧರ್ಮಾನುಯಾಯಿಗಳು ಮಾತ್ರವಲ್ಲ, ಜಗತ್ತಿನಾದ್ಯಂತ ಈ ಕ್ರಿಸ್ಮಸ್ ಹಬ್ಬವನ್ನ ಆಚರಿಸಲಾಗುತ್ತಿದೆ. ಈಗಾಗಲೇ ನನ್ನ ಸ್ನೇಹಿತರು ಹೇಳಿದ ಪ್ರಕಾರ 2000ಕ್ಕಿಂತಲೂ ಹೆಚ್ಚು ವರ್ಷಗಳ ಹಿಂದೆ ಹುಟ್ಟಿದ ಯೇಸು ಕ್ರೈಸ್ತರು ಹುಟ್ಟಿದ್ದು ಬಹಳ ಸರಳವಾಗಿ, ಆ ಒಂದು ಪರಿಸ್ಥಿತಿ ಎಲ್ರಿಗೂ ಗೊತ್ತಿದೆ. ಆ ರೀತಿಯಲ್ಲಿ ಹುಟ್ಟಿದಂತಹ ಒಬ್ಬ ವ್ಯಕ್ತಿ ಆತ ಜಗತ್ತಿನಾದ್ಯಂತ ಒಂದು ಮಾನ್ಯತೆ ಗಳಿಸುವಂಥದ್ದು ಮತ್ತು ಅವರ ವಿಚಾರಧಾರೆಗಳನ್ನ ಎಲ್ಲ ವರ್ಗದ ಜನರು ಅಂಗೀಕರಿಸುವಂಥದ್ದು ಅಥವಾ ಅನುಸರಿಸುವಂಥದ್ದು ಬಹಳ ವಿಶೇಷವೇ ಸರಿ. ಯಾಕೆಂದ್ರೆ ಅವರು ಪ್ರತಿ